ನಮಸ್ಕಾರ ಕರ್ನಾಟಕ, ನಾನು ಮತ್ತೊಂದು ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ನಿಮ್ಮ ತಮ್ಲೈಲ್ ನೋಡ್ಮೇಲೆ ಗೊತ್ತಾಗಿರುತ್ತೆ ಇವ ಏನಪ್ಪ ಕಂಟೆಂಟ್ ಅಂದರೆ ಏನಪ್ಪ ಕಂಟೆಂಟ್ ಅಂದರೆ ಇವತ್ತು ನಾವು ಮಾನ್ಸೂನ್ ರೈಡ್ ಹೋಗ್ತಾ ಇದ್ದೀವಿ. ಮಾನ್ಸೂನ್ ರೈಡ್ಗೆ ಹೋಗ್ತಾ ಇದ್ದೀವಲ್ಲ, ಏನೇನು ಬೇಕಾಗುತ್ತೆ, ಬಟ್ಟೆಗಳು ಆಗಿರ್ಬೋದು, ಮೆಡಿಸನ್ನು, ಏನೇನು ಟ್ರ್ಯಾ ಹಾಕ್ತೀನಿ ಅದನ್ನೆಲ್ಲ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ. ಯಾಕಂದರೆ ಈಗ ಯಾರು ಹೋಗೋರು ಏನಾರು ಹೋಗ್ತಾರೆ, ಟ್ರಿಪ್ ಏನಾರು ಹೋಗ್ತಾರೆ, ಏನೇನು ತೊಗೋಬೇಕಾಗುತ್ತೆ ಅಂತ ಅವ್ರಿಗೆಲ್ಲ ಐಡಿಯಾ ಬರುತ್ತೆ ಅಂತ ಇದೊಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣ್ತಾ ಇರೋ ಬೆಲ್ ಐಕನ್ ನೋಟಿಫಿಕೇಷನ್ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವೀಡಿಯೋಸ್ ಎಲ್ಲ ಶೇರ್ ಮಾಡಿ. ಹಾಗೆ ಬನ್ನಿ, ನಾನು ಏನೇನು ಪ್ಯಾಕ್ ಮಾಡಿದ್ದೀನಿ ಫಸ್ಟು ನೋಡ್ಕೊಬಂದ್ಬಿಡೋಣ. ಫಸ್ಟು ನಾವು ಏನು ತೊಗೊಂಡು ಹೋಗ್ತೀವಿಲ್ಲ ಗೊತ್ತಿಲ್ಲ, ಫಸ್ಟ್ ಏಡ್ ಕಿಟ್ ಮಾತ್ರ ತೊಗೊಂಡು ಹೋಗಲೇಬೇಕಾಗುತ್ತೆ. ಯಾಕಂದರೆ ನಮಗೆ ರೈಡಿಂಗಲ್ಲಿ ತುಂಬ ಕೆಲ್ಸಕ್ಕೆ ಬರುತ್ತಿದೆಲ್ಲ. ಇದು ಇದು ಮೂರು ಜೆಲ್ಲಿದು ಪೇನ್ ಬಂದರೆ ಹಾಕ್ಕೊಳ್ಳೋಕ್ಕೆ, ಇದು ಬ್ಯಾಂಡೇಜು, ಡೆಟಾಲ್ ಇದೆ, ಡೆಟಾಲು ಬೇಕಾಗುತ್ತೆ ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆದರೆ. ಪೇನ್ ಕಿಲ್ಲರ್ ಟ್ಯಾಬ್ಲೆಟು, ನೀವು ರೈಡ್ ಹೋಗ್ತಾ ಇದ್ದೀರಂದರೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ನ ತೊಗೊಂಡೋಗಿ, ಯಾಕಂದರೆ ನಿಮಗೆಲ್ಲ ಗಾಡಿ ಓಡಿಸೋದು ಟ್ರಸ್ಟ್ ಆಗಿರುತ್ತಲ್ಲ, ಅದೊಂದು ಯೂಸ್ ಆಗುತ್ತೆ. ಮತ್ತು ನಿಮಗೆ ಡೋಲೋ ಸಿಕ್ಸ್ ಫಿಫ್ಟಿ ಎಲ್ಲ ಕೆಮ್ಮು ನೆಗಡಿಗೆ ಆಗಲಿ ಜ್ವರಕ್ಕೆಲ್ಲ ಯೂಸ್ ಆಗುತ್ತೆ. ಮತ್ತು ಇದೊಂದು ಗಾಯಕ್ಕೆ ಹಾಕೋ ಆಲ್ಮೆಂಟ್ ಇದೆ, ಗಾಯ ಅಕಸ್ಮಾತ್ ಏನಾರು ಹೆಚ್ಚು ಕಮ್ಮಿ ಆದ್ರೂ ಯೂಸ್ ಮಾಡ್ಬೋದು. ಬ್ಯಾಂಡೇಡು. ನಂತರ ಬಂದರೆ ನೀವು ಸ್ಪ್ರೇ ಮೂ ಮೂ ಥರ ಅಕಸ್ಮಾತ್ ಯಾವುದೋ ಒಂದು ಸ್ಪ್ರೇ ಆಗಿದ್ರು ಹೋಗುತ್ತೆ ಆಗುತ್ತೆ ಪೇನ್ಗೆ. ಹ್ಯಾಂಡ್ ಸ್ಯಾನಿಟೈಸರು, ಒಂದು ಬ್ರಷ್ಷು, ಒಂದು ಕೋಲ್ಗೇಟ್ ಇರುತ್ತೆ. ಮತ್ತು ನಾನು ಫೋರ್ ಡೇಸ್ ಹೋಗ್ತಾ ಇರೋದ್ರಿಂದ ಒಂದು ಒಂದು ಫೋರ್ ಟೀ ಶರ್ಟ್ ತೊಗೊಂಡಿದ್ದೀನಿ, ಒಂದೆರಡು ಇನ್ನರ್ ವೇರ್ಸು, ಒಂದೆರಡು ಪ್ಯಾಂಟು, ಒಂದು ಇವಾಗ ಮಾನ್ಸೂನ್ ಬೇರೆ ಅಲ್ಲ, ರೈಡಿಂಗ್ ಪ್ಯಾಂಟು, ಜಾಕೆಟು ಅದು ಬೈ ಮಾಡಲೇಬೇಕಾಗುತ್ತೆ. ಯಾರೇ ಏನಾಗಲಿ ತೊಗೊಂಡು ಹೋಗಲೇಬೇಕಾಗುತ್ತೆ, ಯಾಕಂದರೆ ಮಳೆಗೂ ಜಾಸ್ತಿ ಇದ್ದೇ ಇರುತ್ತೆ ಅಂತಲ್ಲ. ಮತ್ತು ಒಂದು ಜೊತೆ ಒಂದು ಸ್ವೆಟ್ರು ತೊಗೊಂಡೋಗಿ ಜೊತೇಲಿ, ನಿಮಗೆ ಚಳಿ ಇರುತ್ತಲ್ಲ ನೈಟಲ್ಲಿ, ಏನೋ ನೀವು ರೂಮ್ ರೂಮಲ್ಲಿ ಮಾಡಿದ್ರೆ ಹಾಕ್ಕೋಬೇಕಾಗುತ್ತೆ. ಒಂದು ನೈಟ್ ಪ್ಯಾಂಟ್ ಬೈ ಮಾ ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತು ಎರಡು ಟವಲು, ಒಂದು ಟವಲ್ ತೊಗೊಂಡು ಹೋಗ್ತಾಯಿದ್ದೀನಿ. <clears throat> ಒಂದು ಬ್ಲ್ಯಾಂಕೆಟು. ಬ್ಲ್ಯಾಂಕೆಟ್ ಏನಕ್ಕಪ್ಪ ಅಂದರೆ ಕೋವಿಡಿಂದನೂ ನಾನು ಎಲ್ಲೇ ರೈಡ್ ಹೋದರೂ ಒಂದು ಬ್ಲ್ಯಾಂಕೆಟ್ ತೊಗೊಂಡು ಹೋಗ್ತೀನಿ. ಯಾಕಂದರೆ ನಾವು ಯಾವುದೇ ರೂಮ್ ಮಾಡಿದ್ರು ಅಲ್ಲಿ ಬ್ಲ್ಯಾಂಕೆಟ್ ಕೊಡ್ತಾರೆ, ಅಂದರೆ ಅದು ಅಷ್ಟು ಈಸಿ ಇರೋಲ್ಲ ಯೂಸ್ ಮಾಡೋಕ್ಕೆ.
ಕಂಫರ್ಟಬಲು ಇರೋಲ್ಲ. ನೀವು ಒಂದು ಬ್ಲ್ಯಾಂಕೆಟ್ ತಗೊಂಡು ಹೋಗ್ತೀನಂದರೆ ಓಕೆ, ಯೂಸ್ ಆಗುತ್ತೆ. ಮತ್ತು ನನ್ನೊಂದು ಇದೊಂದು ರೈಡಿಂಗ್ ಜಾಕೆಟು, ರೈಡಿಂಗ್ ಜಾಕೆಟ್ ಕೂಡ ತಗೊಂಡು ಹೋಗ್ತಾಯಿದ್ದೀವಿ. ನಾವು ಎಷ್ಟೇ ಯಾರೇ ನಾವು ಯಾವುದೇ ರೈಡ್ ಹೋದ್ರೂ ನಾವು ನಾವು ಫಸ್ಟು ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಇರುತ್ತೆ. ರೈಡಿಂಗ್ ಜಾಕೆಟ್ ಇದೆ. ಮತ್ತು ವೇಗ ಒಂದು ಹೆಲ್ಮೆಟ್ ತೊಗೊಂಡಿದ್ದೀನಿ, ವೇಗ ಹೆಲ್ಮೆಟ್ಟು. ಮತ್ತು ಒಂದು ಬಾಲಕ್ಲವ ಹೆಲ್ಮೆಟ್ ಒಳಗಡೆ ಹಾಕ್ಕೊಳ್ಳೋಕ್ಕೆ, ಮತ್ತು ಚೈನ್ ಸ್ಪ್ರೇ, ನಂತರ ಇದು ಹೆಲ್ಮೆಟ್ ಕ್ಲೀನರು. ಇದೆಲ್ಲ ಈಗ ಫಸ್ಟೆಲ್ಲ ನಾನು ಬ್ಯಾಗ್ ಕಟ್ಕೊಂಡು ಹೋಗ್ತಾಯಿದ್ದೆ. ಬ್ಯಾಗ್ ಕಟ್ಕೊಂಡು ಹೋಗ್ತಾಯಿದ್ದೆನಲ್ಲ, ಸ್ವಲ್ಪ ಕಟ್ಟೋದು ಇಳಿಸೋದೆಲ್ಲ ಈಸಿ ಕಷ್ಟ ಆಗ್ತಾಯಿತ್ತು ಅಂದ್ಬಿಟ್ಟು ಒಂದು ಇವಾಗ ಟಾಪ್ ಬಾಕ್ಸ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಲೀಟರ್ಸಷ್ಟು ಇಡಿಸುತ್ತೆ, ಫಾರ್ಟಿ ಫೈವ್ ಲೀಟರ್ಸೆಲ್ಲ ಇಡಿಸುತ್ತೆ. ನೀವು ನೋಡ್ಬೋದು, ಒಂದು ಹೆಲ್ಮೆಟ್ಟು ಒಂದು ಹೆಲ್ಮೆಟ್ ಇಡಿಸ್ತಾ ಇದೆ ಅಂದರೆ ಒಂದು ಫಾರ್ಟಿ ಫೈವ್ ಲೀಟರ್ಸ್ ಗಂಟ ಇಡಿಸುತ್ತೆ. ಆಲ್ಮೋಸ್ಟ್ ಈ ಬಟ್ಟೆ ಎಲ್ಲ ಫುಲ್ಲು ಹತ್ರಲ್ಲೇ ಇಡ್ಸ್ ಇಡಿಸುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನಾವು ಟ್ರೆಕ್ಕಿಂಗ್ ಏನಾರು ಮಾಡ್ತಾಯಿದ್ರೆ ಒಂದು ಹ್ಯಾಟ್ ಇರಬೇಕು. ಮತ್ತು ಮೊಬೈಲ್ ಚಾರ್ಜರ್ಸ್ ತೊಗೊಳ್ತಾ ಇದ್ದೀನಿ, ಪವರ್ ಬ್ಯಾಂಕು. ನಂತರ ನಾನು ಲ್ಯಾಪ್ಟಾಪ್ ತೊಗೊಳ್ತಾ ಇರೋದು ತೊಗೊಂಡು ಹೋಗ್ತೀನಿ ಅಂದ್ಬಿಟ್ಟೆ ತೊಗೊಂಡಿರೋದು. ಯಾಕಂದರೆ ಈ ವೀಡಿಯೋ ಮಾಡ್ತೀವಲ್ಲ ಅಲ್ಲಿ ಇಲ್ಲಿ, ಯಾಕಂದರೆ ವೀಡಿಯೋ ಮಾಡ್ತೀವಿ, ಚಿಪ್ಪಲ್ಲಿರುತ್ತೆ, ಚಿಪ್ಪಲ್ಲಿ ಫುಲ್ ಲೋಡಾಗಿರುತ್ತೆ. ಗೋಪುರದಲ್ಲಿ ವೀಡಿಯೋ ಮಾಡ್ತೀವಲ್ಲ, ಫುಲ್ ಲೋಡಾಗಿರುತ್ತೆ. ಕಾಪಿ ಮಾಡ್ಕೋಬೇಕಂದ್ರೂ ತುಂಬ ಕಷ್ಟ ಆಗುತ್ತೆ, ಅಲ್ಲಿ ಇಲ್ಲಿ ಹುಡುಕ್ಬೇಕಾಗುತ್ತೆ. ಅದಕ್ಕೆ ನಾನು ಲ್ಯಾಪ್ಟಾಪ್ ನಾನು ಕ್ಯಾರಿ ಮಾಡ್ತಾಯಿದ್ರೆ ಬೆಳಗ್ಗೆಯಿಂದ ಏನು ಲಾಗ್ ಮಾಡ್ತೀನಿ ಅನ್ನೋ ನೈಟು ರೂಮ್ಗೆ ಹೋದ್ಮೇಲೆ ಕಾಪಿ ಮಾಡಿಬಿಡೋಣ ಅಂತ ಒಂದು ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾಯಿದ್ದೀನಿ. ಲ್ಯಾಪ್ಟಾಪ್ ಚಾರ್ಜರ್ ಇದೆ. ನಂತರ ಎಲ್ಲ ಇಷ್ಟು ಪ್ಯಾಕ್ ಮಾಡಿದ್ದೀನಿ. ಮತ್ತು ಇದು ಸ್ವಲ್ಪ ಬ್ಯಾ ಅಕಸ್ಮಾತ್ ಬಟ್ಟೆ ಇಟ್ಕಿಲ್ಲ ಅಂದರೆ ಶೂ ಗೀವು ಎಲ್ಲ ಪ್ಯಾ ಟೈ ಮಾಡೋಕ್ಕೆ ಒಂದು ಬಂಚಿ ರೋಪ್ ತೊಗೊಂಡಿದ್ದೀನಿ. ಮತ್ತು ಜ ರೆನಾಕ್ಸ್ದು ಹ್ಯಾಂಡ್ ಗ್ಲೌಸಸ್ಸು ತೊಗೊಂಡು ಹೋಗ್ತಾಯಿದ್ದೀನಿ. ಅಂತಂದರೆ ನಕ್ಕಗೆಲ್ಲ ಪ್ರೊಟೆಕ್ಟ್ ಮಾಡುತ್ತೆ ಅಂದ್ಬಿಟ್ಟು ನೆಕಲ್ ಗಾರ್ಡ್ ತೊಗೊಂಡಿದ್ದೀನಿ. ಮತ್ತು ಒಂದು ಹ್ಯಾಂಡ್ ಕರ್ಚಿಪ್ಪು. ಇಷ್ಟು ನಾನು ಮಾನ್ಸೂನ್ ರೈಡ್ ಪ್ಯಾಕ್ ಮಾಡ್ಕೊಂಡಿರೋದು. ಜಾಸ್ತಿ ಏನು ಎಕ್ಸ್ಪ್ಲೇಷನ್ ಮಾಡೋಕ್ಕೋಗಲ್ಲ, ಎಲ್ಲರಿಗೂ ಅರ್ಥ ಆಗ್ಬಿಡುತ್ತೆ ಒಂದು ಮಾನ್ಸೂನ್ ರೈಡ್ಗೆ ಹೋಗ್ತಾ ಇದ್ದೀನಿ ಅಂದರೆ ಏನೇನು ತೊಗೊಂಡು ಹೋಗ್ಬೇಕು, ಏನೇನು ತೊಗೊಂಡು ಹೋಗ್ಬಾರ್ದು ಅಂತ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವೀಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ. ಟಾಟಾ, ಬಾಬಾಯ್, ಜೈ ಕರ್ನಾಟಕ. ಮತ್ತೆ.
ನಾನು ಕನ್ನಡದ ಕಂದ.